ಎಲ್ರಿಗೂ ನಮಸ್ಕಾರ. ರೇಷ್ಮೆ ಬೆಳೆಗಾರರಿಗೆ ಒಂದು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಪ್ಪಾ ಅಂದ್ರೆ ಹನಿ ನೀರಾವರಿ ಯೋಜನೆ, ಡ್ರಿಪ್ ಇರಿಗೇಷನ್ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ.
ಯಾರ್ಯಾರೆಲ್ಲ ರೈತರು ಹೊಸದಾಗಿ ರೇಷ್ಮೆ ಗಿಡ ನಾಟಿ ಮಾಡ್ತಾರೋ ಅವರಿಗೆ ಮಾತ್ರ ಹನಿ ನೀರಾವರಿ ಯೋಜನೆ ಪಡೆಯಲು ಅದು ಒಂದೇ ಸತಿ ತಗೊಳ್ಳೋಕೆ ಅವಕಾಶವಿರುತ್ತೆ. ಆದ್ರೆ ಕೆಲವೊಂದು ರೈತರು ಹನಿ ನೀರಾವರಿ ಯೋಜನೆ ಮಾಡಿಸಿ ತುಂಬಾ ವರ್ಷಗಳಾಗಿರುತ್ತೆ, ಡ್ರಿಪ್ ಎಲ್ಲ ಹಾಳಾಗಿರುತ್ತೆ. ಮತ್ತೆ ಇನ್ನೊಂದ್ಸತಿ ನಾವು ಕೂಡ ಡ್ರಿಪ್ ತಗೊಳ್ಳೋಕೆ ಅವಕಾಶ ಇದೆ ಅಂತ ಕೇಳ್ಬೋದು. ಹೌದು, ನೀವು ಕೂಡ ತಗೋಬಹುದು. ಫಸ್ಟ್ ಟೈಮ್ ನಾವು ಡ್ರಿಪ್ ತಗೊಂಡಿರ್ತೀವಲ್ಲ, ತಗೊಂಡಿರೋದು ಏಳು ವರ್ಷ ಕಂಪ್ಲೀಟ್ ಆಗಿದ್ರೆ ಮತ್ತೊಂದ್ಸರಿ ತಗೊಳ್ಳೋಕೆ ರೇಷ್ಮೆ ಇಲಾಖೆಯಿಂದ ಅವಕಾಶ ಇದೆ. ಮೊದಲು ಹೋಗಿ ರೇಷ್ಮೆ ಇಲಾಖೆಯಲ್ಲಿ ಚೆಕ್ ಮಾಡಿಸಿ ಏಳು ವರ್ಷ ಕಂಪ್ಲೀಟ್ ಆಗಿದೆ ಇಲ್ಲ ಅಂತೇಳಿ. ಕಂಪ್ಲೀಟ್ ಆಗಿದ್ರೆ ಮಾಡಿಸಿ. ಹನಿ ನೀರಾವರಿ ಯೋಜನೆ ಮಾಡಿಸಲು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದ್ರೆ ಫಲಾನುಭವಿಯ ಫೋಟೋ, ಪ್ರಸ್ತುತ ವರ್ಷದ ಪಾಣಿ, ರೇಷ್ಮೆ passbook xerox, bank passbook xerox, Aadhaar card xerox, B P L card xerox, voter card xerox, ಜಾತಿ ಪ್ರಮಾಣ ಪತ್ರ ಜೆರಾಕ್ಸು, ಐದು ವರ್ಷದ E C, hundred rupees bond ಪತ್ರ, ಎನ್ ಒ ಸಿ ತೋಟಗಾರಿಕೆ ಇಲಾಖೆಯಿಂದ, ಎನ್ ಒ ಸಿ ಕೃಷಿ ಇಲಾಖೆಯಿಂದ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕು. ನಿಮ್ಗೇನಾದರೂ ಈ ಡಾಕ್ಯುಮೆಂಟ್ಸ್ ಎಲ್ಲಿ ಹೇಗೆ ಮಾಡಿಸ್ಬೇಕು ಅನ್ನೋದು ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.